ಹೆಲೋ ಸ್ನೇಹಿತರೆ, ಭಾರತೀಯ ಕ್ರಿಕೆಟಿಗ ಯುಜುವೇಂದ್ರ ಚಹಲ್ ಮತ್ತು ಪತ್ನಿ ಧನಶ್ರೀ ವರ್ಮಾ ಇವರಿಬ್ಬರ ವಿಚ್ಛೇದನದ ಬಗ್ಗೆ ಕಳೆದ ಕೆಲವು ದಿನಗಳಿಂದಲೂ ಕೂಡ ಮಾತುಗಳು ಕೇಳಿ ಬರ್ತಾನೇ ಇತ್ತು. ಇವರಿಬ್ಬರ ನಡುವೆ ಎಲ್ಲವೂ ಕೂಡ ಸರಿಯಿಲ್ಲ ಎಂಬ ಬಗ್ಗೆ ವದಂತಿಗಳು ಹರಿದಾಡ್ತಿರ್ತಕ್ಕಂತಹ ಸಮಯದಲ್ಲೇ ಅದಕ್ಕೆ ಪುಷ್ಟಿ ನೀಡುವ ಹಾಗೆ ಇಬ್ಬರ ನಡೆಗಳು ಕೂಡ ಬದಲಾಗಿದ್ದವು. ಇಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ ಪರಸ್ಪರ ಅನ್ಫಾಲೋ ಕೂಡ ಮಾಡಿಕೊಂಡಿರ್ತಾರೆ. ಇದಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ವೈರಸ್ನಿಂದಾಗಿ ದೇಶಾದ್ಯಂತ ಲಾಕ್ಡೌನ್ ಹೇರಲಾಗಿತ್ತು. ಅದೇ ಸಮಯದಲ್ಲಿ star leg spinner Yuzvendra Chahal ಮತ್ತು ಧನಶ್ರೀಗೆ ಪರಿಚಯವಾಗಿರ್ತದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ವಿವಾಹ ಕೂಡ ಆಗುತ್ತೆ. ಪರಸ್ಪರ ಪ್ರೀತಿಸಿ ವಿವಾಹವಾಗಿದ್ದಂತಹ ಈ ಜೋಡಿ ಇದೀಗ ಅಧಿಕೃತವಾಗಿ ಬೇರ್ಪಟ್ಟಿರುವ ಸುದ್ದಿ ತಿಳಿದು ಬರ್ತಾ ಇದೆ. ಫೆಬ್ರವರಿ ಇಪ್ಪತ್ತರಂದು ಬಾಂದ್ರಾ ಕುಟುಂಬ ನ್ಯಾಯಾಲಯದಲ್ಲಿ ದಂಪತಿಯ ವಿಚ್ಛೇದನದ ಕುರಿತಾಗಿ ಅಂತಿಮ ಸುತ್ತಿನ ವಿಚಾರಣೆ ನಡೆಯಿತು. ಚಹಲ್ ಮತ್ತು ಧನಶ್ರೀ ಇಬ್ಬರೂ ಬೆಳಿಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ವಿಚಾರಣೆಗೆ ಹಾಜರಾಗಿರ್ತಾರೆ. ನ್ಯಾಯಾಲಯವು ಸುಮಾರು ನಲವತ್ತ ಐದು ನಿಮಿಷಗಳ ಕಾಲ ನಡೆದಂತಹ ಒಂದು ಕೌನ್ಸಲಿಂಗ್ಗೆ ಹಾಜರಾಗುವಂತೆ ಅವರಿಗೆ ಸೂಚಿಸಿರುತ್ತೆ. ಅಂತೆಯೇ ಅವರು ಅಲ್ಲಿ ಪರಸ್ಪರ ಒಪ್ಪಿಗೆಯ ಮೇರೆಗೆ ಡಿವೋರ್ಸ್ ಪಡೆಯುತ್ತೇವೆ ಅಂತ ಹೇಳಿದ್ದಾರೆ. ಇನ್ನು ವಿಚ್ಛೇದನಕ್ಕೆ ಏನು ಕಾರಣ ಅಂತ ಕೋರ್ಟಿನಲ್ಲಿ ಕೇಳಿದಂತಹ ಸಂದರ್ಭದಲ್ಲಿ ಹೊಂದಾಣಿಕೆಯ ಸಮಸ್ಯೆ ಎಂಬ ಕಾರಣವನ್ನು ಕೂಡ ನೀಡಿದ್ದಾರೆ. ಪ್ರಕರಣವನ್ನು ಪರಿಶೀಲಿಸಿದಂತಹ ನ್ಯಾಯಾಧೀಶರು ಅಧಿಕೃತವಾಗಿ ಇವರಿಬ್ಬರ ವಿಚ್ಛೇದನದ ತೀರ್ಪನ್ನು ಪ್ರಕಟಿಸಿರ್ತಾರೆ. ಡಿವೋರ್ಸ್ ಪಡೆದ ನಂತರ ಕ್ರಿಕೆಟಿಗ ಯುಜುವೇಂದ್ರ ಚಹಲ್ ಕೈ ಮುಗಿತಿರುವಂತಹ ಹನುಮಂತನ ಒಂದು ಫೋಟೋವನ್ನು ಹಾಕಿ ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾಗಿ ಕೆಲ ಸಾಲುಗಳನ್ನು ಕೂಡ ಬರ್ಕೊಂಡಿರ್ತಾರೆ. ದೇವರು ನನ್ನನ್ನು ಎಷ್ಟೋ ಬಾರಿ ಕಾಪಾಡಿದ್ದಾನೆ, ನಾನು ಅವುಗಳನ್ನು ಸಂಖ್ಯೆಯಲ್ಲಿ ಎಣಿಸಲು ಸಹ ಸಾಧ್ಯವಿಲ್ಲ. ಕೆಲವೊಮ್ಮೆ ದೇವರು ನನ್ನ ಅರಿವಿಗೆ ಬಾರದೆಯೂ ಕೂಡ ನನ್ನೊಂದಿಗೆ ನಿಂತಿದ್ದಾನೆ. ನನಗೆ ತಿಳಿಯದೆ ನನ್ನನ್ನು ಬೆಂಬಲಿಸಿದ್ದಕ್ಕೆ ದೇವರಿಗೆ ಧನ್ಯವಾದಗಳು ಎಂದು ಬರೆದುಕೊಂಡಿದ್ದಾರೆ. ಇನ್ನು ಧನಶ್ರೀ ವರ್ಮಾ ಕೂಡ ತಾನು ಚಹಲ್ಗೆ ವಿಚ್ಛೇದನದ ನಂತರ ಯಾವುದೇ ರೀತಿಯ ಹಣದ ಬೇಡಿಕೆಯೂ ಕೂಡ ಇಟ್ಟಿಲ್ಲವೆಂದು, ಈ ಕುರಿತಾಗಿ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಪ್ರಸಾರವಾಗುತ್ತಿದೆ ಎಂದು ಕೂಡ ತಿಳಿಸಿದ್ದಾರೆ. ಟಿವಿ ಶೋ ಝಲಕ್ ದಿಖ್ಲಾ ಜಾ ಸೀಸನ್ ಹನ್ನೊಂದರಲ್ಲಿ ತಮ್ಮ ಪ್ರೇಮ ಕಥೆಯ ಬಗ್ಗೆ ಧನಶ್ರೀ ವರ್ಮಾ ಬಿಚ್ಚಿಟ್ಟಿದ್ದರು. ಲಾಕ್ಡೌನ್ನಲ್ಲಿ ಚಹಲ್ ಮತ್ತು ಧನಶ್ರೀ ನಡುವೆ ಪ್ರೇಮಾಂಕುರವಾಗಿತ್ತು. ಕೊರೋನಾ ಲಾಕ್ಡೌನ್ ಅವಧಿಯಲ್ಲಿ ಚಹಲ್ ಅವರು ಧನಶ್ರೀಯವರ ಡ್ಯಾನ್ಸ್ ವಿಡಿಯೋಗಳನ್ನು ನೋಡಿ ತನಗೂ ಕೂಡ ಡ್ಯಾನ್ಸ್ ಕಲಿಯಬೇಕೆಂದು ಆಕೆಗೆ ಮೆಸೇಜ್ ಮಾಡಿದ್ದರಂತೆ. ನಂತರ ಇದಕ್ಕೆ ಒಪ್ಪಿದ್ದಂತಹ ಧನಶ್ರೀ ವರ್ಮಾ ಆನ್ಲೈನ್ನಲ್ಲಿಯೇ ಕ್ಲಾಸ್ ಆರಂಭಿಸಿದ್ದರಂತೆ. ಅಲ್ಲಿಂದ ಇಬ್ಬರ ಪ್ರೇಮ ಶುರುವಾಗಿ ನೇರವಾಗಿ ಮದುವೆಯಲ್ಲಿ ಕೊನೆಗೊಂಡು ಇದೀಗ ವಿಚ್ಛೇದನದಲ್ಲಿ ಮುಕ್ತಾಯವಾಗಿದೆ..